ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓ ದೇವಿ, ಸಮಸ್ತ ಮಂಗಳಗಳಿಗೂ ಮಂಗಳ ಸ್ವರೂಪಳು, ಜನರಿಗೆ ಬೇಕಾದ ಎಲ್ಲ ಕೋರಿಕೆಗಳನ್ನು ಸಾಧಿಸಿಕೊಡುವ ಮಂಗಳ ಮೂರ್ತಿ ನೀನು. ಶರಣಾಗತ ರಕ್ಷಗಳು, ಮೂರು ಕಣ್ಣುಗಳುಳ್ಳ ಹೇ ಮಾತಾ, ನಿನಗೆ ನಮಸ್ಕಾರ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಶರಣಾಗತರಾದ ದೀನರನ್ನು, ಆರ್ತರನ್ನು ರಕ್ಷಿಸುವ ಆದರ್ಶವುಳ್ಳವಳು, ಎಲ್ಲರ ಕಷ್ಟಗಳನ್ನು ಹೋಗಲಾಡಿಸುವವಳಾದ ಹೇ ಅಂಬಾ, ನಿನಗೆ ನಮಸ್ಕಾರ. ಓಂ ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿಕಾ ತ್ವದನ್ಯಾ ಸರ್ವೋಪಕಾರಕರಣಾಯ ಸ್ವದಾರ್ದ್ರಚಿತ್ತ. ಹೇ ದುರ್ಗೆ, ಸಂಕಟ ಸಮಯದಲ್ಲಿ ನಿನ್ನನ್ನು ಸ್ಮರಿಸಿದವರೆಲ್ಲರ ಭೀತಿಯನ್ನು ನಾಶಗೈಯುವ ಸ್ವಸ್ಥರಿಂದ ಸ್ಮರಿಸಲ್ಪಟ್ಟರೆ ಅತ್ಯಂತ ಮಂಗಳಕರ ಬುದ್ಧಿಯನ್ನು ಕೊಡುವೆ. ದಾರಿದ್ರ್ಯ ದುಃಖ ಇವುಗಳ ಭಯವನ್ನು ಹೋಗಲಾಡಿಸುವವಳು ನೀನಲ್ಲದೆ ಮತ್ತಾರು ತಾಯಿ? ಯಾವಾಗಲೂ ಎಲ್ಲರಿಗೂ ಉಪಕಾರ ಮಾಡಲು ದಯಾರ್ದ್ರ ಚಿತ್ತಳಾಗಿರುವೆ. ಅಂತಹ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎಂಬ ಮೂರು ರೂಪಗಳಿಂದ ಭಕ್ತರನ್ನು ಸಲಹುವ ದೇವಿಯನ್ನು ಶರತ್ಕಾಲದ ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ಭಕ್ತಿಯಿಂದ ಪೂಜಿಸಿ ವಿಜಯದಶಮಿಯಂದು ಸಂಭ್ರಮದಿಂದ ವಿಜಯೋತ್ಸವ ಆಚರಿಸುವ ಸಂಪ್ರದಾಯ ಭಾರತಾದ್ಯಂತ ಪ್ರಚಲಿತವಾಗಿದೆ. ಇದನ್ನು ದಸರಾ ಎಂದು ಕರೆಯುವ ವಾಡಿಕೆ ಇದೆ. ಶ್ರೀದೇವಿಯ ಆರಾಧನೆಯ ಕಾಲದಲ್ಲಿ ದೇವಿ ಮಹಾತ್ಮೆಯ ಪುಸ್ತಕವನ್ನು ಮಣೆಯ ಮೇಲಿಟ್ಟು ಮುಂದುಗಡೆ ಎರಡು ದೀಪ ಬೆಳಗಿಸಿ ಪೂಜೆ ಮಾಡಿ ನಂತರ ಪಾರಾಯಣ ಕ್ರಮದಂತೆ ಕಥೆ ಓದಿ ನೈವೇದ್ಯ ಮಂಗಳಾರತಿ ಮಾಡಿ ನಮಸ್ಕರಿಸಬೇಕು. ದೇವಿ ಮಹಾತ್ಮೆಯನ್ನು ಶಾಕ್ತ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರ ಗ್ರಂಥವೆಂದು ಕರೆಯಲಾಗಿದೆ. ದೇವಿ ಮಹಾತ್ಮೆಯಲ್ಲಿ ಏಳ್ನೂರು ಶ್ಲೋಕಗಳಿದ್ದು ಇವುಗಳು ಅತ್ಯಂತ ಶಕ್ತಿಯುತ ಮಂತ್ರಗಳೆಂದು ಪರಿಗಣಿಸಲ್ಪಟ್ಟಿವೆ. ಯಾಕೆಂದರೆ ಮುಖ್ಯವಾಗಿ ಯಾರು ಈ ಭಗವತಿಯನ್ನು ತನ್ನ ಪ್ರೀತಿಯ ತಾಯಿ ಎಂದು ಮನಸ್ಸಾ ನಂಬಿ ಪೂಜಿಸಿಕೊಂಡು ಬರುತ್ತಾರೋ ಅಂಥವರ ಸಕಲ ದುರಿತಗಳನ್ನು ನಾಶ ಮಾಡುವವಳು. ಇನ್ನು ಹಿಂದಿನ ಕಾಲದ ಚಿತ್ರ ವಿಚಿತ್ರ ಕಾಯಿಲೆಗಳು ಅಡರಿ ನಮ್ಮನ್ನು ಅಟ್ಟಾಡಿಸಿ ವೈದ್ಯರೂ ಹತಾಶರಾಗಿ ಕೈಚೆಲ್ಲಿ ಕುಳಿತಾಗ ನಮ್ಮ ಪಾಲಿಗೆ ಉಳಿದ ಒಂದೇ ಒಂದು ದಾರಿ ಎಂದರೆ ಜಗನ್ಮಾತೆಯನ್ನು ಮೊರೆ ಹೋಗುವುದು. ಅವಳೊಬ್ಬಳೇ ನಮ್ಮನ್ನು ಕಷ್ಟ ಕಾರ್ಪಣ್ಯಗಳಿಂದ ಮೇಲೆತ್ತಿ, ಮಗೂ ಏನಾಯಿತು ಹೇಳು ಕಂದ, ನಿನ್ನ ಕಷ್ಟವನ್ನು ಹೋಗಲಾಡಿಸಲು ನಾನಿಲ್ಲವೇ ಎಂದು ಸಂತೈಸುವಳು. ಆಗ ಅವಳ ಕಾಲಿಗೆ ಬಿದ್ದು ಒಂದು ಹನಿ ಕಣ್ಣೀರು ಸುರಿಸಿ ಅಮ್ಮ ನನ್ನನ್ನು ರಕ್ಷಿಸಲು ಯಾರಿಂದಲೂ ಸಾಧ್ಯವಾಗಿಲ್ಲ, ನೀನೇ ನನಗೆ ಗತಿ ಎಂದು ಅಂಗಲಾಚಿದರೆ ಅವಳು ಮಗುವನ್ನು ಎತ್ತುವಂತೆ ನಮ್ಮನ್ನು ಎತ್ತಿ ಮಡಿನಲ್ಲಿ ಮಲಗಿಸಿಕೊಂಡು ನಮ್ಮ ಕಣ್ಣೀರ ನೊರೆಸುವಳು. ನಮ್ಮ ಕಷ್ಟಗಳು ಬೆಟ್ಟದಷ್ಟಿದ್ದರೂ ಅವನ್ನೆಲ್ಲ ನಷ್ಟಗೊಳಿಸಿ ನಮ್ಮ ಇಷ್ಟಾರ್ಥವನ್ನು ಕಟ್ಟಿಕೊಡುವಳು. ಆದ್ದರಿಂದ ಕೊಟ್ಟ ಕೊನೆಗೆ ನಮ್ಮ ಅಕಾಲ ಮೃತ್ಯುವಿನ ಆಘಾತ, ಅವಮಾನಕರ ಸನ್ನಿವೇಶದ ಬೇಗುದಿ, ಅಪಾರ ಧನಹಾನಿ ಮುಂತಾದ ದುರಿತಗಳಿಂದ ನಮ್ಮನ್ನು ಪಾರುಗಾಣಿಸಲು ದುರ್ಗಾಮಾತೆಯೊಬ್ಬಳೇ ಸಮರ್ಥಳು. ದುರ್ಗಾಮಾತೆಯೊಬ್ಬಳಿಗೆ ಮಾತ್ರ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ನಾಶಗೊಳಿಸಿ ನಮ್ಮ ಸಕಲ ಪಾಪಗಳನ್ನು ಹೋಗಲಾಡಿಸಿ ನಮಗೆ ಸುಖವನ್ನೂ ಸಂತೃಪ್ತಿಯನ್ನೂ ನೀಡಿ ರಕ್ಷಿಸುವುದು ಸಾಧ್ಯ. ಇತರ ಯಾವುದೇ ದೇವತೆಗಳಾಗಲಿ, ಹರಿಹರ ಬ್ರಹ್ಮಾದಿಗಳಾಗಲಿ ನಮ್ಮ ಪ್ರಾರಬ್ಧ, ಸಂಚಿತ ಮೊದಲಾದ ಕರ್ಮಗಳನ್ನು, ಪಾಪಗಳನ್ನು ನಾಶಗೊಳಿಸಲಾರರು. ಅದನ್ನು ಅನುಭವಿಸಲೇಬೇಕು ಎನ್ನುವರು. ಇತರ ದೇವತೆಗಳನ್ನು ಆರಾಧಿಸುವುದರಿಂದ ನಮ್ಮ ದುರಿತಗಳ ತೀವ್ರತೆ ಕೊಂಚ ಕಡಿಮೆಯಾಗಿ ಸಹನಾಶಕ್ತಿ ಹೆಚ್ಚಬಹುದು. ಆದರೆ ಕಷ್ಟ ನಷ್ಟಗಳಿಂದ ಪೂರ್ತಿಯಾಗಿ ನಮ್ಮನ್ನು ಪಾರುಗಾಣಿಸಲು ದುರ್ಗಾದೇವಿಯ ಅನುಗ್ರಹವೇ ಬೇಕು. ಆಕೆಯ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಳಲು ಮಾರ್ಕಾಂಡೇಯ ಪುರಾಣ ಅಂತರ್ಗತ ಹದಿಮೂರು ಅಧ್ಯಾಯಗಳನ್ನು ಉಳ್ಳ ಏಳುನೂರು ಶ್ಲೋಕಗಳಿಂದ ಕೂಡಿದ ಸಪ್ತಶತಿ ಅಥವಾ ದೇವಿ ಮಹಾತ್ಮೆ, ಉತ್ತರ ಭಾರತದಲ್ಲಿ ಕೆಲವೆಡೆ ಚಂಡಿ ಎಂದೇ ಜನಪ್ರಿಯವಾದ ಈ ಗ್ರಂಥವನ್ನು ಭಕ್ತಿಯಿಂದ ಪಠಿಸಬೇಕು. ಇದನ್ನು ನವರಾತ್ರಿಯಲ್ಲಿ ಪ್ರತಿನಿತ್ಯ ಪಾರಾಯಣ ಮಾಡುವುದರಿಂದ ವಿಶೇಷ ಪುಣ್ಯವು ಲಭಿಸುತ್ತದೆ. ನಮ್ಮಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ಈ ರೀತಿಯ ಶಕ್ತ್ಯಾರಾಧನೆ ನಡೆಯುತ್ತಿರುವುದು ಒಂದು ಗಮನಾರ್ಹ ಸಂಗತಿ. ನವರಾತ್ರಿಯ ಜಾತ್ರೆಯಲ್ಲಿ ಪ್ರಮುಖ ಆಕರ್ಷಣೆ ಎಂದರೆ ವೈವಿಧ್ಯಮಯವಾದ ಬಗೆ ಬಗೆಯ ಆಯುಧ ಧಾರಣಿಯು, ಅಸುರ ಸಂಹಾರಣಿಯು, ಜಗನ್ಮಾತೆಯು, ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಿಕೆಯು ಆದ ಶ್ರೀ ದುರ್ಗಾಂಬಿಕೆಯನ್ನು ನವರಾತ್ರಿ ಉತ್ಸವದಲ್ಲಿ ನವದಿನಗಳಲ್ಲಿ ನವವಿಧಗಳಲ್ಲಿ ನವದುರ್ಗೆಯರಾದ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಹಾಗೂ ಸಿದ್ಧಿದಾತ್ರಿ ಎಂಬ ನವವಿಧ ರೂಪಗಳಲ್ಲಿ ಆಕೆಯನ್ನು ಪೂಜಿಸುವುದು ಶ್ರೇಷ್ಠ ಪೂಜೆಯಾಗಿದೆ. ದೇವಿ ಮಹಾತ್ಮೆಯಲ್ಲಿನ ಏಳುನೂರು ಶ್ಲೋಕಗಳು ಅತ್ಯಂತ ಶಕ್ತಿಯುತ ಮಂತ್ರಗಳೆಂದು ಪ್ರಸಿದ್ಧಿಯನ್ನು ಪಡೆದಿದೆ. ಶ್ರೀದೇವಿಯ ಪೂರ್ಣಾನುಗ್ರಹ ಪಡೆಯಲು ಮತ್ತು ಜೀವನವು ಸುಖಮಯವಾಗಲು ಭಕ್ತರು ಮನೆ ಮನೆ ದೇವಿ ಮಹಾತ್ಮೆಯ ಪಾರಾಯಣ ಮಾಡುತ್ತಾರೆ. ದುಷ್ಟಶಕ್ತಿಗಳನ್ನು ದಮನ ಮಾಡುವ ಸಲುವಾಗಿ ಮಹಾವಿಷ್ಣುವಿನಂತೆ ದೇವಿಯು ಅನೇಕ ಬಾರಿ ಅವತಾರಗಳನ್ನು ಎತ್ತಿ ಶಿಷ್ಟರ ಕಷ್ಟಗಳನ್ನು ನಿವಾರಣೆ ಮಾಡಿ ಧರ್ಮವನ್ನು ಪುನರ್ಸ್ಥಾಪಿಸಿದಂತಹ ಅನೇಕ ಕಥೆಗಳು ದೇವಿ ಮಹಾತ್ಮೆಯಲ್ಲಿ ಮತ್ತು ದೇವಿ ಭಾಗವತದಲ್ಲಿ ಹೇರಳವಾಗಿ ಕಂಡುಬರುತ್ತವೆ. ಮೊದಲಿಗೆ ಪರಬ್ರಹ್ಮ ಸ್ವರೂಪಿಣಿಯಾದ ದೇವಿಯ ಕೆಲವು ವಿಶೇಷತೆಗಳನ್ನಷ್ಟೇ ನೋಡೋಣ. ಎಲ್ಲ ದೇವತೆಗಳು ಈ ದೇವಿಯ ವಿವಿಧ ರೂಪಗಳೇ ಆಗಿರುವರು. ಈ ಮಹಾಮಾತೆಯು ಮಹಾಮಾಯೆಯಾಗಿದ್ದು ಜ್ಞಾನಿಗಳ ಮನಸ್ಸನ್ನು ಕೂಡ ಬಲಾತ್ಕಾರದಿಂದ ಸೆಳೆದು ಅವರನ್ನು ಮೋಹದಲ್ಲಿ ಸಿಲುಕಿಸಿ ಪಾಡುಪಡುವಂತೆ ಮಾಡುತ್ತಾಳೆ. ವಿಶ್ವವಿಡೀ ಅವಳ ಆಡುಂಬಲ. ಇಲ್ಲಿನ ಪ್ರತಿಯೊಂದು ಜೀವ ಜಡ ರೂಪಗಳು ಮಾಯೆಗಿಂತ ಹೊರತಾಗಿಲ್ಲ. ದೇವಿಯು ಒಂದೆಡೆ ಹೇಳುತ್ತಾಳೆ, ಈ ಜಗತ್ತಿನಲ್ಲಿ ನಾನು ಒಬ್ಬಳೇ ಏಕಮೇವಾದ್ವಿತೀಯಳು, ನಾನು ನನಗೆರಡನೇದಾಗಿ ಯಾರೂ ಇಲ್ಲ.
ಎಂದು ಘೋಷಿಸಿಕೊಂಡಿದ್ದಾಳೆ. ಅವಳು ಜರಾಮರಣವಿಲ್ಲದ ನಿತ್ಯಳು, ಸನಾತನಿ, ಸತ್ಚಿತ್ ಆನಂದ ಸ್ವರೂಪಳು, ಅನಂತ ಗುಣಗಣಿ, ನಿರಾಕಾರ ನಿರ್ಗುಣಳೂ ಹೌದು. ಸೃಷ್ಟಿ ಸ್ಥಿತಿ ಲಯಾದಿಗಳನ್ನೆಲ್ಲ ಅವಳೇ ನಿಯಮನ ಮಾಡುವಂಥವಳು. ದೇವಿಯು ತನ್ನ ಶಕ್ತಿಯಿಂದ ಈ ಬ್ರಹ್ಮಾಂಡವನ್ನು ಧರಿಸಿದ್ದಾಳೆ. ಅದನ್ನು ತನ್ನ ಮೋಹಜಾಲದಲ್ಲಿ ಬಂಧಿಸಿದ್ದಾಳೆ. ಅವಳನ್ನೇ ಶರಣು ಬಂದರೆ ಸುಖ, ಸೌಖ್ಯ, ಸ್ವರ್ಗ ಮತ್ತು ಮೋಕ್ಷವನ್ನು ನೀಡುತ್ತಾಳೆ. ಈ ಎಲ್ಲ ವಿಚಾರಗಳನ್ನು ಭಕ್ತರಾದ ನಾವೆಲ್ಲ ಚೆನ್ನಾಗಿ ಚಿಂತನ ಮಂಥನ ಮಾಡಿ ಅವಳನ್ನೇ ನಂಬಿ ಅವಳಿಗೆ ಶರಣು ಬಂದು ನಮ್ಮ ದುಃಖವೆಂಬ ಸಂಸಾರವನ್ನು ಸುಲಭವಾಗಿ ದಾಟುವ ಮಾರ್ಗವನ್ನು ಕಂಡುಕೊಳ್ಳುವುದು ಉತ್ತಮವಲ್ಲವೇ? ಆಕೆಯ ಪ್ರಸನ್ನಳಾದರೆ ಇಹದಲ್ಲಿ ಸುಖ ಸಂತೋಷಗಳನ್ನು, ಪರದಲ್ಲಿ ಮುಕ್ತಿಯನ್ನು ದಯಪಾಲಿಸುವಳು. ಕಲಿಯುಗದಲ್ಲಿ ಸಾಮಾನ್ಯ ಎಲ್ಲ ದೇವರ ಸ್ತೋತ್ರಗಳು ಪರಶುರಾಮರಿಂದ ಶಪಿಸಲ್ಪಟ್ಟಿರುವುದರಿಂದ ಆ ಶ್ಲೋಕಗಳ ಪಠಣೆಯಿಂದ ನಿರೀಕ್ಷಿತ ಫಲ ಬರಲಾರದೆಂದು ಹೇಳಲಾಗಿದೆ. ಆದರೆ ಈ ಶಾಪಕ್ಕೆ ಹೊರತಾಗಿ ಉಳಿಯುವಂಥವುಗಳು ಕೇವಲ ಮೂರು ಮಾತ್ರ. ಅವುಗಳು ಯಾವುವೆಂದರೆ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಹಾಗೂ ದೇವಿ ಮಹಾತ್ಮೆ. ಆದರೂ ದೇವಿ ಮಹಾತ್ಮೆಗೂ ಶಿವಶಾಪವಿರುವುದರಿಂದ ಶಾಪೋದ್ಧಾರಕ ಮಂತ್ರಗಳನ್ನು ಪಠಿಸಬೇಕು ಎಂದು ಹೇಳಲಾಗಿದೆ. ಚಿದಂಬರ ರಹಸ್ಯದಲ್ಲಿ ಶಿವನು ತನ್ನ ಪತ್ನಿಯಾದ ಪಾರ್ವತಿಯನ್ನು ಕುರಿತು ಹೇಳುತ್ತಾನೆ, ಹೇ ಭವಾನಿ, ನಾನು ಸಪ್ತಶತಿಯ ಮಹಿಮೆಯನ್ನು ಹೇಳುತ್ತೇನೆ ಕೇಳು. ಇದನ್ನು ಪಠಿಸಿದವರ ಸಕಲ ಪಾಪಗಳ ರಾಶಿಯು ಧ್ವಂಸವಾಗುವುದು, ದಾರಿದ್ರ್ಯ ದುಃಖದಿಂದ ನಿವೃತ್ತರಾಗುವರು. ಇವಳು ಪರಬ್ರಹ್ಮ ಸ್ವರೂಪಳು. ದೇವಿ, ನೀನು ವಿಷ್ಣುಮಾಯೆಯು. ಅಖಿಲ ಜಗತ್ತು ನಿನ್ನ ಶಾಸನವನ್ನು ಪಾಲಿಸುವುದು. ನೀನು ಈ ಸೃಷ್ಟಿಯಲ್ಲಿನ ಸಕಲ ಪ್ರಾಣಿಗಳಿಗೆ ಆಶ್ರಯಳಾಗಿರುವೆ. ಸಕಲರ ಆಂತರ್ಯದಲ್ಲಿಯೂ ನೀನೇ ವಾಸವಾಗಿದ್ದು ಸಕಲರ ಜೀವನ ಸಾಗಿಸುತ್ತಾ ಉದ್ಧಾರ ಮಾಡುವವಳಾಗಿದ್ದೀಯೇ. ಅಂತಹ ನಿನಗೆ ಅನಂತ ಪ್ರಣಾಮಗಳು. ಸಪ್ತಶತಿಯನ್ನು ಯಾವುದಾದರೂ ಸಂಕಲ್ಪದಿಂದ ಪಠಿಸಿದರೆ ಅವನ ಆ ಸಂಕಲ್ಪ ಈಡೇರುವುದು. ಒಂದು ವೇಳೆ ನಿಷ್ಕಾಮವಾಗಿ ಪಠಿಸಿದರೆ ಸಂಸಾರ ಬಂಧನದಿಂದ ಮುಕ್ತಿ ಹೊಂದುವನು. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಎಂಬುದೇ ಅವನ ಸಂಕಲ್ಪವಾಗಿರಬೇಕು. ಈ ಗ್ರಂಥದ ಫಲಶ್ರುತಿಯಲ್ಲಿ ಸ್ವಯಂ ದೇವಿಯೇ ಹೀಗೆ ಹೇಳಿದ್ದಾಳೆ: ಯಾರು ಏಕಾಗ್ರಚಿತ್ತರಾಗಿ ಅವಳ ಸ್ತೋತ್ರಗಳ ಮೂಲಕ ನನ್ನನ್ನು ನಿತ್ಯವೂ ಸ್ತುತಿಸುವರೋ ಅವರ ಎಲ್ಲ ಬಾಧೆಗಳನ್ನು ನಾನು ನಾಶ ಮಾಡುತ್ತೇನೆ, ಇದರಲ್ಲಿ ಸಂಶಯವಿಲ್ಲ. ಇನ್ನೊಂದು ವಿಚಾರವೇನೆಂದರೆ ಸಪ್ತಶತಿಯನ್ನು ಪಠಿಸುವ ವಿಧಾನಗಳನ್ನು ಗುರುಮುಖೇನವೇ ಅಭ್ಯಸಿಸಬೇಕಿದೆ.
ಇದುವರೆಗೆ ನವರಾತ್ರಿ ವೈಭವ ಶರನ್ನವರಾತ್ರಿಯ ಪ್ರಯುಕ್ತ ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ದಿವಾಣ ಕೇಶವ ಭಟ್.